ರಾಜ್ಯದಲ್ಲಿ ಹಾರ್ಟ್ ಅಟ್ಯಾಕ್ ಪ್ರಕರಣಗಳು ಮತ್ತೆ ದಾಖಲಾಗ್ತಾ ಇದೆ. ಹಾಸನದಲ್ಲಿ ಹಾರ್ಟ್ ಅಟ್ಯಾಕ್ನಿಂದಾಗಿ ಯುವಕ ಮತ್ತು ಯುವತಿ ಸಾವನ್ನಪ್ಪಿದ್ದಾರೆ. ಸಂಧ್ಯಾ 19 ವರ್ಷ ವಯಸ್ಸು, abhishek 19 ವರ್ಷ ವಯಸ್ಸು ಮೃತಪಟ್ಟಂತಹ ದುರ್ದೈವಿಗಳು. ಈಗ ತಾನೇ 19 ವರ್ಷ ವಯಸ್ಸು, ಇನ್ನು ಯುವಕರು, ಸಣ್ಣ ವಯಸ್ಸು, ಸಣ್ಣ ಸಣ್ಣ ವಯಸ್ಸಿನಲ್ಲೇ ಹೃದಯಾಘಾತ ಪ್ರಕರಣಗಳು ಹೆಚ್ಚಳವಾಗ್ತಾ ಇದೆ. ಹೊಳೆನರಸೀಪುರದ ಮಡಿವಾಳ ಬಡಾವಣೆ ನಿವಾಸಿ ಸಂಧ್ಯಾ ಸಾವನ್ನಪ್ಪಿದ್ದಾರೆ. ಅಂತಿಮ ವರ್ಷದ ಡಿಪ್ಲೊಮಾ ಮುಗಿಸಿದಂತಹ ಸಂಧ್ಯಾ ಹಾರ್ಟ್ ಅಟ್ಯಾಕ್ನಿಂದ ಸಾವನ್ನಪ್ಪಿದ್ದಾರೆ. ಬಾತ್ರೂಮ್ಗೆ ತೆರಳಿದ್ದ ವೇಳೆ ಕುಸಿದು ಬಿದ್ದು ಸಂಧ್ಯಾ ಅವರು ಸಾವನ್ನಪ್ಪಿದ್ದಾರೆ. ಕೆಲವು ವರ್ಷಗಳಿಂದ ಬಿಪಿ, ಶುಗರ್ನಿಂದಲೂ ಕೂಡ ಅವರು ಬಳಲ್ತಾ ಇದ್ರು. ಇನ್ನು ಮತ್ತೊಂದು ಪ್ರಕರಣದಲ್ಲಿ ಹೃದಯಾಘಾತದಿಂದ abhishek ಅವರು ಸಾವನ್ನಪ್ಪಿದ್ದಾರೆ. ಅರಕಲಗೂಡು ತಾಲೂಕಿನ ಕಾಡನೂರು ಗ್ರಾಮದ abhishek ಅವರಿಗೂ ಕೂಡ ಹೃದಯಾಘಾತ ಸಂಭವಿಸಿದೆ. ಬೆಂಗಳೂರಿನಲ್ಲಿ ಕ್ಯಾಬ್ ಚಾಲಕನಾಗಿದ್ದಂತಹ abhishek ಮೃತಪಟ್ಟಿದ್ದಾನೆ. ನಿಂತ ಜಾಗದಲ್ಲೇ ಕುಸಿದು ಬಿದ್ದು abhishek ಸಾವನ್ನಪ್ಪಿದ್ದಾರೆ. ಬೆಂಗಳೂರಿನ ಬಸವೇಶ್ವರ ನಗರದಲ್ಲಿ ಕುಸಿದು ಬಿದ್ದು ಸಾವನ್ನಪ್ಪಿದ್ದಾರೆ. 19 ವರ್ಷ ವಯಸ್ಸು ಇಬ್ಬರಿಗೂ ಕೂಡ. ಒಟ್ಟು 2 ಪ್ರಕರಣಗಳು ದಾಖಲಾಗಿದ್ದಾವೆ. ಹೀಗಾಗಿ ಜನರಲ್ಲೂ ಕೂಡ ಒಂದು ರೀತಿಯಾದಂತಹ ಭೀತಿ ಉಂಟಾಗ್ತಾ ಇದೆ. ಯಾಕಂದ್ರೆ ಮೊದಲೆಲ್ಲ 50-60 ವರ್ಷಕ್ಕೆ ಎಲ್ಲೋ ಒಂದೆಡೆ ಹೃದಯಾಘಾತಗಳು rare of the rare cases ಅಲ್ಲಿ ಕಂಡು ಬರ್ತಾ ಇತ್ತು. ಆದ್ರೆ ಈಗ ಸಡನ್ ಹಾರ್ಟ್ ಅಟ್ಯಾಕ್ ಆಗಿ cardiac arrest ನಿಂದ ಸಾಯುವಂತವರ ಸಂಖ್ಯೆ ಹೆಚ್ಚಳವಾಗ್ತಾ ಇದೆ. ಅದರಲ್ಲೂ ಈ 15 ವರ್ಷ, 18, 20 ಈ ಒಂದು ವಯಸ್ಸಿನ ಯುವಕರು ಸಾವನ್ನಪ್ತಾ ಇರುವಂತದ್ದು ತೀವ್ರ ಆಘಾತ ಉಂಟು ಮಾಡ್ತಾ ಇದೆ. ಹಾಸನದಲ್ಲಿ ಒಟ್ಟು 2 ಪ್ರಕರಣಗಳು ಬೆಳಕಿಗೆ ಬಂದಿದೆ. ಸಂಧ್ಯಾ 19 ವರ್ಷ ವಯಸ್ಸು, abhishek 19 ವರ್ಷ ವಯಸ್ಸು ಮೃತ ದುರ್ದೈವಿಗಳು. ಹೊಳೆನರಸೀಪುರದ ಮಡಿವಾಳ ಬಡಾವಣೆ ನಿವಾಸಿಯಾಗಿರುವಂತಹ ಸಂಧ್ಯಾರವರು ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಈಗ ತಾನೇ ಡಿಪ್ಲೊಮಾ ಮುಗಿಸಿದ್ರು ಸಂಧ್ಯಾ. ಬಾತ್ರೂಮ್ಗೆ ತೆರಳಿದ್ದಂತಹ ಸಂದರ್ಭದಲ್ಲಿ ಕುಸಿದು ಬಿದ್ದು ಸಾವನ್ನಪ್ಪಿದ್ದಾರೆ. ಮತ್ತೊಂದೆಡೆ abhishek ಕೂಡ ಮೃತ.